ಆಸೀನರಾಗಿರ್ತಕ್ಕಂಥ ಎಲ್ಲ, ಜಾಸ್ತಿ ಕ್ರೌಡ್ ಇದೆ, ಹೆಸರು ಬಿಟ್ರೆ ಪ್ರಾಬ್ಲಮ್ ಆಗುತ್ತೆ. ಎಲ್ಲ ನನ್ನ ನಾಯಕರಿಗೂ ಅನ್ಸುತ್ತಾ, ವಿಶೇಷವಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ನಮ್ಮ ಪರ್ಮನೆಂಟ್ ಶಿಕ್ಷಣಾಧಿಕಾರಿಗಳು ಇದ್ದಾರೆ, ಅವರಂತೂ ಮರೆಯೋಕ್ಕಾಗಲ್ಲ. ನಮ್ಮ ಗಂಗಾನವರು ನಿಜವಾಗ್ಲೂ ಇಂಥ ಅಧಿಕಾರಿ ನಾವು ಕಳ್ಕೊಂಡಿದ್ದು ಅಂದರೆ, I mean, retired ಆಗಿದ್ದು ನಮಗೆ ಒಂಥರ ಇದಾಯಿತು. ಮುಳಬಾಗಿಲು ತಾಲೂಕಲ್ಲಿ ಅವ್ರ ಸೇವೆ ತುಂಬ ಅಪಾರವಾಗಿತ್ತು. ಸೊ ಖಂಡಿತ ಸ್ವಾಮಿಗೌಡರು ಮತ್ತು ರಘುಪತಿ ಕಡೆ, ನಮ್ಮ ರೆಡ್ಡಿ ಕಡೆಯಿಂದ ಒಂದು ಶಾಲ್ ಹಾಕ್ಬೇಕಂತ ಕೇಳ್ಕೊಂತೀನಿ. ಕೊಡಿ. ಇಂಥ ಅಧಿಕಾರಿಗಳು ನಮ್ಮ ಪ್ರಾಥಮಿಕ ಶಾಲೆಯಲ್ಲಿ ನಮ್ಮ ಫೈಜುಲ್ ಅವರು ಸುಮಾರು ದಿವಸದಿಂದ ನಾನು ಕೇಳ್ತಾ ಇದ್ರು, ನಮ್ಮ ಶಾಲೆಗೆ ಬನ್ನಿ, ನಮ್ಮ ಶಾಲೆಗೆ ಬನ್ನಿ ಅಂತ. ಬರಕ್ಕಾಗಿರ್ಲಿಲ್ಲ. ಇಂಥ ಅಕೇಶನ್ನ ಅವರು ನನಗೆ ಸೃಷ್ಟಿ ಮಾಡಿಕೊಟ್ಟಿದ್ದಕ್ಕೆ ಫಸ್ಟ್ ಫೈಜುಲ್ ಅವರಿಗೆ ನಾನು thanks ಹೇಳ್ತೀನಿ. ನಾನು ಯಾವತ್ತೂ ನಿಮ್ಮ ಜೊತೆ ಮಾತಾಡೋಕ್ಕೆ ನನಗೆ ಸಮಯ ಇರಲಿಲ್ಲ, ಯಾವುದೋ ಅಕೇಶನ್ ಕೂಡ ಬಂದಿರಲಿಲ್ಲ, ಅಂದರೆ ಸಮಯ ಕೂಡ ಬಂದಿಲ್ಲ. ಬಹುಶಃ ಮಕ್ಕಳ ಜೊತೆಯಲ್ಲಿ ತಮ್ಮನ್ನು ಮೀಟ್ ಮಾಡಿದ್ದು ಬಹುಶಃ ಇನ್ಶಾಲ್ಲ ದೇವ್ರು ಕೊಟ್ಟಿದ್ದು ವರ ಅಂತ ಹೇಳ್ತೀನಿ ನಾನು. ನಿಮ್ಮನ್ನು ನೋಡೋಕೆ ಬಯಸಿದ್ದು ದೇವ್ರು ಕೊಟ್ಟಿದ್ದು ವರ ಅಂತ ಹೇಳ್ತೀನಿ. ನಾವೆಲ್ಲ ಭಾರತೀಯರು, we are Indians, ಹಾಗಲ್ವಾ? ಸೊ ನಮ್ಮ ಮಕ್ಕಳನ್ನ ಅದು ಕಟ್ಟ ಕಡೆ ಉರ್ದು ಶಾಲೆಗೆ, ಸರ್ಕಾರಿ ಶಾಲೆಗೆ ಯಾರ ಮಕ್ಕಳು ಸೇರ್ತಂದ್ರೆ ಕಟ್ಟ ಕಡೆ ಮಕ್ಕಳು ಅಂದ್ರೆ ನಮಗೆ ಇನ್ನು ಪ್ರೈವೇಟ್ ಸ್ಕೂಲ್ ನಮ್ಮ ಕೈಲಿ ಆಗ್ತಾ ಇಲ್ಲ ಅನ್ನೋ ಮಕ್ಕಳನ್ನ ತಂದು ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ನಾವು ಸೇರ್ತೀವಿ. ಒಂದು ಜ್ಞಾಪಕ ಇರಲಿ, ನಾವೆಲ್ಲ ಪ್ರೈವೇಟ್ ಸ್ಕೂಲಲ್ಲಿ ಓದಿಲ್ಲ, ಗೌರ್ಮೆಂಟ್ ಸ್ಕೂಲ್ ಓದಿರೋದಕ್ಕೆ ನಾವು ಈ ಮಟ್ಟಕ್ಕೆ ಬೆಳೆದಿರೋದು. ಯಾರು ಗೌರ್ಮೆಂಟ್ ಸ್ಕೂಲನ್ನ ಅತಿಯಾಗಿ ಪ್ರೀತಿ ಮಾಡಿ ಓದ್ತಾರೋ ಅವರೇನು ದೊಡ್ಡ ಮಟ್ಟಕ್ಕೆ ಬೆಳೆದಿರ್ತಕ್ಕಂಥದ್ದು. ನಮ್ಗೆ ಯಾವುದು ಮೊದಲು ಪ್ರೈವೇಟ್ ಸ್ಕೂಲ್ ಇರಲಿಲ್ಲ. ಬಹುಶಃ ಇಂಥ ಉರ್ದು ಶಾಲೆಗಳು ಮತ್ತು ನಮ್ಮ ಸರ್ಕಾರಿ ಶಾಲೆಗಳು ಯಾವತ್ತು ನಾವು ಒಬ್ಬ ಶಾಸಕನಾಗಿ ಜಾಸ್ತಿ ಒತ್ತು ಕೊಟ್ಟು ನಾವು ಇದು ಮಾಡ್ತೀವೋ, ಖಂಡಿತವಾಗ್ಲೂ ಅಲ್ಲಿ ಒಂದು ದೊಡ್ಡ ದೊಡ್ಡ ಉದ್ಭವ ಮೂರ್ತಿಗಳು, ದೊಡ್ಡ ದೊಡ್ಡ ನಾಯಕರು ಉತ್ಪತ್ತಿ ಆಗ್ತಾರೆ ಅಂತ ಹೇಳ್ತಾ, ಇವತ್ತೇನು ಸರ್ಕಾರಿ ಶಾಲೆಗಳನ್ನ, ಉರ್ದು ಶಾಲೆಗಳನ್ನ ವಿಶೇಷವಾಗಿ ಉಳಿಸ್ಕೊಳ್ಳೋ ಮುಖಾಂತರವಾಗಿ ಈ ಮುಳಬಾಗಿಲು ತಾಲೂಕಲ್ಲಿ ಯಥೇಚ್ಛವಾಗಿ ಸರ್ಕಾರಿ ಶಾಲೆಗಳಿಗೆ ಒತ್ತು ಕೊಡ್ತಾ ಇದ್ದೀವಿ. ಖಂಡಿತವಾಗ್ಲೂ ನಾವು ಯಾವುದು ಪಕ್ಷ ಭೇದ ಭಾವ ಮಾಡದೆ ನಮಗೆ ಕೊಟ್ಟಿರ್ತಕ್ಕಂಥ ಭಗವಂತನ ಅವಧಿಯಲ್ಲಿ ಏನು ಆ ಭಗವಂತ ಅವಧಿ ಕೊಟ್ಟಿದ್ದ ಅವಧಿಯಲ್ಲಿ ಯಾರನ್ನೂ ನಾವು ಕಂಡಮ್ ಮಾಡದೆ, ಯಾರನ್ನೂ ತಿರಸ್ಕಾರ ಮಾಡದೆ, ನಾವೆಲ್ಲ ಭಾರತೀಯರು ಅಂತೇಳಿ ಒಳ್ಳೆ ಮಟ್ಟಕ್ಕೆ ನಾವು ಹೋಗೋಣ ಅಂತ ಹೇಳ್ತಾ, ನಾನು 4 ಗಂಟೆಗೆ DC ಆಫೀಸಲ್ಲಿ ಮೀಟಿಂಗ್ ಇದೆ. ಸೊ ನಮ್ಮ ಅಕ್ರಮ್ ಪಾಷಾ ಅವರು ಬರ್ತಾ ಇದ್ದಾರೆ, ಅವ್ರಿಗೆ ಸನ್ಮಾನ ಇಟ್ಕೊಂಡಿದ್ವಿ. ನಾನು ಬೇಗ ತೆರಳೋದ್ರಿಂದ ಒಂದು ಅಲ್ಲಾ thanks ಹೇಳ್ತೀನಿ, ಭಗವಂತ thanks ಹೇಳ್ತೀನಿ. ಈ ಒಂದು ಫಂಕ್ಷನ್ಗೆ ಕರೆದು ನನಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಫೈಜುಲ್ಲಾಗೆ ಖಂಡಿತ thanks ಹೇಳಿ, ಇಡೀ ಅವರ ಶಾಲೆ ಎಲ್ಲ ಟೀಚರ್ಸ್ಗೂ ಸಹ ಮಾತಾಡಿ, ನಿಮ್ಮ ಮಕ್ಕಳೆಲ್ಲ ಒಗ್ಗಟ್ಟಿರ್ಲಿ, ದೊಡ್ಡ ಮಟ್ಟಕ್ಕೆ ನಿಮ್ಮ ಮಕ್ಕಳಂತೆ ಈ ಮಕ್ಕಳನ್ನ ಬೆಳೆಸಿ ಅಂತ ಹೇಳ್ತಾ, ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ವಂದಿಸ್ತಾ, ನೆಕ್ಸ್ಟ್ ನಾವೆಲ್ಲ ಸೇರಿ ಉರ್ಸಲ್ಲಿ ಮೀಟ್ ಮಾಡೋಣ, ಉರ್ಸಲ್ಲಿ ಮೀಟ್ ಮಾಡೋಣ. ಸೊ ಪಕ್ಷ ಭೇದ ಏನ್ ಖುಷಿ ಮಾಡೋಣ. నువ్వు ఉండవు లేదా ಖುಷಿಗೆ.
ಸೊ ನಾವೆಲ್ಲ ಮಾಡೋಣ ಅಂತ ಹೇಳ್ತಾ, ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ವಂದಿಸ್ತಾ, ಎಲ್ಲ ಟೀಚರ್ಸ್ ವಂದಿಸ್ತಾ ನಾನು ಹೋಗ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ.
ಮಂಜಣ್ಣನವರು ಇಂದಿನ ಯುವ ಪೀಳಿ ತಾಲೂಕಾದ ನಮ್ಮ ಮುಳಬಾಗಿಲಿನಲ್ಲಿ ಕನ್ನಡ ಧ್ವಜ ರಾರಾಜಿಸುತ್ತಿದೆ. ಕನ್ನಡ ಪರ ಕಾರ್ಯಕ್ರಮಗಳು ಪ್ರತಿಧ್ವನಿಸುತ್ತಿವೆ. ಮುಳಬಾಗಿಲು ನಗರದಾದ್ಯಂತ ರಸ್ತೆ ವಿಭಜಕಗಳು ನಿರ್ಮಾಣವಾಗಿದ್ದು, ಸಂಚಾರ ನಿಯಮಗಳು ಜಾರಿ.